ಇಂದಿರಾನಗರ್ ಶಾಖೆಯಲ್ಲಿ ಈಗ ಎಂದಿನಂತೆ ವ್ಯಾಪಾರ ವಹಿವಾಟು ನಡೀತಾ ಇದೆ. ಸೊ ಈ ಇಂದಿರಾನಗರ ಶಾಖೆಯಿಂದ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಒಂದು ಅಲ್ಲಿನ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರನ್ನ ನಿನ್ನೆ ನಡೆದಂಥ ಆ ಒಂದು ಘಟನೆ ಬೆಚ್ಚಿ ಬೀಳಿಸಿದೆ. ಅಂದರೆ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂಥ ಸ್ಫೋಟ ಸಾಕಷ್ಟು ಆತಂಕವನ್ನು ಸೃಷ್ಟಿ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಬ್ರಾಂಚ್ಗಳೇನಿದೆ ರಾಮೇಶ್ವರಂ ಕೆಫೆಯಲ್ಲಿ, ಆ ಒಂದು ಬೇರೆ ಬೇರೆ ಏರಿಯಾದಲ್ಲಿ ಇರ್ತಕ್ಕಂಥ ಬ್ರಾಂಚ್ಗಳಲ್ಲಿ ಯಾವ ರೀತಿಯ ಪರಿಸ್ಥಿತಿ ಅನ್ನೋದು ಇದೆ ಅನ್ನೋದನ್ನ TV9 reality ಚೆಕ್ಕನ್ನು ಮಾಡ್ತಿದೆ. ನಾನೀಗ ಇಂದಿರಾನಗರದಲ್ಲಿ ಇರ್ತಕ್ಕಂಥ ರಾಮೇಶ್ವರಂ ಕೆಫೆ ಬ್ರಾಂಚ್ನಲ್ಲಿ ಇದ್ದೀನಿ. ಇಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಎಂದಿನಂತೆ ಹೋಟೆಲ್ಗೆ ಬಂದು ತಿಂಡಿ ಮತ್ತು ಕಾಫಿಯನ್ನು ಸವಿತಾ ಇರ್ತಕ್ಕಂಥದ್ದು. ಅಂದರೆ ಆ ಒಂದು ರೀತಿಯಲ್ಲಿ ನಿನ್ನೆ ನಡೆದಂಥ ಘಟನೆ ಏನಿದೆ, ಈ ಒಂದು ಘಟನೆಯಿಂದ ಈಗಾಗಲೇ ಆತಂಕದ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ಬೇರೆ ಬೇರೆ ಬ್ರಾಂಚ್ಗಳಲ್ಲಿ ಒಂದಷ್ಟು ಭದ್ರತೆಯನ್ನು ಕೊಡುವ ಕೆಲಸವನ್ನು ಮಾಡಿದ್ದಾರೆ. ಆದರೆ ಈ ಒಂದು ಬ್ರಾಂಚ್ ಏನಿದೆ ಇಂದಿರಾನಗರದಲ್ಲಿ ಇರ್ತಕ್ಕಂಥ ರಾಮೇಶ್ವರಂ ಕೆಫೆಯಲ್ಲಿ ಎಂದಿನಂತೆ ವ್ಯಾಪಾರ ವಹಿವಾಟು ನಡೀತಾ ಇದೆ. ಮತ್ತು ಗ್ರಾಹಕರು ಕೂಡ ಎಂದಿನಂತೆ ಬಂದು ಇಲ್ಲಿರ್ತಕ್ಕಂಥ ಒಂದು ತಿಂಡಿಯನ್ನು ಸವಿಯೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಎಂದಿನಂತೆ ಬಂದು ಏನು ದೋಸೆ ಇರ್ಬೋದು,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಚಹಾ ಇರ್ಬೋದು, ಈ ರೀತಿ ಯಾವೆಲ್ಲ ಒಂದು ತಮ್ಮ ಫೇವ್ರೇಟ್ ಫುಡ್ಗಳಿದೆ ಅದನ್ನು ಸವಿಯುವಂಥ ಕೆಲಸವನ್ನು ಮಾಡ್ತದೆ. ಮತ್ತು ಈ ಒಂದು ಕೆಫೆಯಲ್ಲಿ ಯಾವುದೇ ರೀತಿಯ ಭದ್ರತೆಯನ್ನು ಕೂಡ ಒದಗಿಸಿದ, ಯಾಕಂದರೆ ಒಂದಷ್ಟು ಎಲ್ಲಿ ಸೆನ್ಸಿಬಲ್ ಪಾಯಿಂಟ್ಗಳಿದೆ ಅವರ 4 ಬ್ರಾಂಚ್ಗಳಲ್ಲೂ ಕೂಡ ಒಂದಷ್ಟು ಆತಂಕದ ವಾತಾವರಣ ಇದೆ. ಆದರೆ ಒಂದಷ್ಟು ಕಡೆಗಳಲ್ಲಿ ಮಾತ್ರ ಸುರಕ್ಷತೆಯ ದೃಷ್ಟಿಯಿಂದ ಸೆಕ್ಯೂರಿಟಿಯನ್ನು ವಹಿಸಿದ್ದಾರೆ. ಆದರೆ ಈ ಜಾಗದಲ್ಲಿ ಯಾವುದೇ ರೀತಿಯ ಒಂದು ಪೊಲೀಸ್ ಸಿಬ್ಬಂದಿ ಆಗಲಿ, ಬೇರೆ ಒಂದು ರಕ್ಷಣೆ ವ್ಯವಸ್ಥೆ ಆಗಲಿ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ. ಇನ್ನು ಗ್ರಾಹಕರು ಎಂದಂತೆ ಬಂದು ತಮ್ಗೆ ಇಷ್ಟವಾದ ಆಹಾರಗಳನ್ನ ಸವಿತಾ ಇರುವಂಥದ್ದು. ಇನ್ನು ಸದ್ಯ ಆ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಆ ಒಂದು ಬ್ರಾಂಚ್ ಏನಿತ್ತು, ಸ್ಫೋಟ ಆಗಿರ್ತಕ್ಕಂಥ ಬ್ರಾಂಚ್ನಲ್ಲಿ ಸದ್ಯ ತನಿಖೆಗಳು ನಡೀತಾ ಇದೆ. ರಾತ್ರಿಯಿಂದ ಪೊಲೀಸರು ಕೂಡ ಬೀಡುಬಿಟ್ಟಿದ್ದಾರೆ. ಆದರೆ ಈ ಒಂದು ಇಂದಿರಾನಗರ ಬ್ರಾಂಚ್ನಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯ ಆ ರೀತಿ ಅಂದರೆ ರಕ್ಷಣೆಯ ನೀಡುವಂಥ ಒಂದು ಕೆಲಸಗಳು ಇನ್ನೂ ಸದ್ಯಕ್ಕೆ ಆಗಿಲ್ಲ. ಒಟ್ಟಿನಲ್ಲಿ ಈ ಒಂದು ಘಟನೆಯಿಂದ ಒಂದಷ್ಟು ಗ್ರಾಹಕರು ಆತಂಕಕ್ಕೊಳಗಾದರೆ ಮತ್ತೊಂದಷ್ಟು ಗ್ರಾಹಕರು ಎಂದಿನಂತೆ ಆ ಒಂದು ಹೋಟೆಲ್ಗೆ ಬಂದು ತಮ್ಮ ದಿನನಿತ್ಯದ ಏನು ಪ್ರಾಕ್ಟೀಸ್ ಏನಿತ್ತು ಅದೇ ರೀತಿಯಲ್ಲಿ ಆಹಾರವನ್ನು ಸವಿತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈ ಒಂದು ಘಟನೆ ಬೆಂಗಳೂರನ್ನ ಒಂದು ರೀತಿ ಬೆಚ್ಚಿ ಬೀಳಿಸುವ ಕೆಲಸವನ್ನು ಮಾಡಿದೆ. ಸದ್ಯ ತನಿಖೆ ಕೂಡ ನಡೀತಾ ಇದೆ. ಈಗಾಗಲೇ ಕೆಲವರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಸದ್ಯ ಸ್ಫೋಟಕ್ಕೆ ನಿಖರವಾದ ಕಾರಣ ಏನು ಮತ್ತೆ ಆ ಒಂದು ಸ್ಫೋಟದ ಹಿಂದೆ ಏನಾದರೂ ಬೇರೆ ಪ್ಲಾನ್ಗಳಿತ್ತ ಅನ್ನೋದು ತನಿಖೆಯ ಬಳಿಕ ಅಷ್ಟೇ ಇನ್ನು ತಿಳಿಯಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಶಾಂತಮೂರ್ತಿ, TV9 Bengaluru.
ಒಟ್ಟಿನಲ್ಲಿ ನಮ್ಮ ಬೆಂಗಳೂರಿಗರು ಫುಡ್ ಲವರ್ಸ್, ಅದರಲ್ಲೂ ಕೂಡ ವೀಕೆಂಡ್ ಆಗಿರೋದ್ರಿಂದ ಬಹುಶಃ ಅಲ್ಲಿ ತಾನೇ ಬ್ಲಾಸ್ಟ್ ಆಗಿರುವಂಥದ್ದು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಬೇರೆ ಬೇರೆ ಭಾಗಗಳಲ್ಲಿ ಈಗಾಗಲೇ ಜನ ಹೋಗ್ತಾ ಇದ್ದಾರೆ, ತಿಂಡಿಯನ್ನು ಸವಿತಾ ಇದ್ದಾರೆ.